ಏ ತಮ್ಮ, 3300 ರೂಪಾಯಿ ಒಂದ್ ಕಡಿಮೆ ಆದ್ರ ಉಗಾರ್ ಫ್ಯಾಕ್ಟ್ರಿ ವರ್ಷ ಚಲೋ ಆಗಂಗಿಲ್ಲ. ಯಾವ ಬೇಕಾದ ಬರ್ಲಿ ನಾವು. ಗುರ್ಲಾಪುರ್ ವೇದಿಕೆ ಇಲ್ಲಿ ಬರ್ತೈತಿ. 28 ಫ್ಯಾಕ್ಟ್ರಿ ಚಾಲು ಸರ್. ಇದು ಬಂದ ನಮಗೆ ಯಾವ್ದು ಭಯ ಇಲ್ಲ. 28 ಫ್ಯಾಕ್ಟ್ರಿ ಬೆಳಗಾವಿ ಜಿಲ್ಲೆದಾಗ ಚಲೋ. 3300 ಕೊಟ್ಟ ಚಲೋ. ನೀವ್ ಎಲ್ಲಿ ಹೋದ್ರು ನಮ್ಗೆ ಸಂಬಂಧ ಇಲ್ಲ. ಹೊಳ್ಳಿ ಮತ್ತೆ ಡಿಸ್ಕಷನ್ ಮಾಡಂಗಿಲ್ಲ. ಮಲ್ಲಪ್ಪನ ಕರೆಕ್ಟ್ ಐತಿಲ್ಲ? 1 ರೂಪಾಯಿ ಕಡಿಮೆ ಆದ್ರೂ ತೊಳಂಗಿಲ್ಲ. ಒಳಗಿದ್ದ ಕಬ್ಬ್ ಒಳಗಿರ್ಬೇಕು. ಹೊರಗಿಂದ ಒಂದ್ ಗಣಿಕೆ ಎಲ್ಲಾರ ಕಬ್ಬ ಕಡದ್ರಂದ್ರ, ಏನ್ರ ಟ್ರ್ಯಾಕ್ಟರ್ ಸುಟ್ರು ನಿಮ್ಗ ಸಂಬಂಧ, ನಮ್ಗೆ ವೈಯಕ್ತಿಕ ಏನು ಸಂಬಂಧ ಇಲ್ಲ. ನೀವ್ ಯಾರ ಜೊತೆ ಮಾತಾಡ್ತದ? 3000 ಎಲ್ಲಾರ 150 ಅಂದ್ರ ಸರ್ ಒಟ್ಟ ಬಿಡಂಗಿಲ್ಲ ಅವ್ರು. ಏನು ಸಂಬಂಧ ಇಲ್ಲ ನಮಗ್. ಈಗ ನಿಮ್ಮಿಂದ ನಮಗ್ ಫ್ಯಾಕ್ಟ್ರಿ ಎಲ್ಲ ದೊಕ್ಕ ಬರಾಕತ್ತಾವ ಸರ್.
ನಾವು ಅವ್ರಿಗೆ ಹೇಳಿದ್ವಿ, ನಮ್ಗೆ ಲಾ ಅಂಡ್ ಆರ್ಡರ್ ಸಮಸ್ಯೆ ಬರಬಾರ್ದು ಅಂತ ಹೇಳಿ.
ಗುರುಜಿ ಸರ್, ನಿಮ್ಗೆ 6 ಗಂಟೆ ತನಕ ಟೈಮ್. ನೀವು 6 ಗಂಟೆ ಚಾವಿ ಹಾಕ್ಸಿರಂದ್ರ ನಿಮ್ಗೆ ನಾವು ಗೌರವ ಕೊಡ್ತೀವಿ.